ಇವತ್ತು ಕೋಲಾರದಲ್ಲಿ ನಮಗೆ ಬಹಳ ಮುಖ್ಯವಾಗಿ ಅಲ್ಲಿ ಮೂಲಭೂತ ಸೌಕರ್ಯಗಳು ಸಹ ಇಲ್ಲ ಸಭಾಪತಿಗಳೇ. ಆಸ್ಪತ್ರೆ ಸುಮಾರು ನೂರು ವರ್ಷದ ಹಿಂದಿನ ಆಸ್ಪತ್ರೆ. ಅಲ್ಲಿ ಬೇರೆ ಪಾಪ ಬಡಬಗ್ಗರು ಅಲ್ಲಿ ಬೇರೆ ಅವ್ರಿಗೆ ದಾರಿ ಇರೋದಿಲ್ಲ. ಇಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲದೆ ಇರೋದ್ರಿಂದ ಅವಾಗಲೂ ಸಹ ಈ ಏನು ಆಂಬುಲೆನ್ಸ್ ಡ್ರೈವರ್ಗಳು ತಗೊಂಡೋಗಿ ಅವ್ರ ಹತ್ರ, ಖಾಸಗಿ ಆಸ್ಪತ್ರೆ ಅವ್ರ ಹತ್ರ, ನರ್ಸಿಂಗ್ ಹೋಮ್ ಅವ್ರ ಹತ್ರ ಅವರು ಏನು ಬಿಲ್ಲಾದಂಥ ಸಮಯದಲ್ಲಿ ಪರ್ಸೆಂಟೇಜ್ ಮಾತಾಡಿಕೊಂಡು ಅವ್ರ ಹಣ ತತ್ತು ತಗೊಳ್ಳೋವಂಥದ್ದು ಕೂಡ ಅಲ್ಲಿ ಘಟನೆಗಳು ಬಹಳ ಆಗಿದೆ ಸರ್ ಸಭಾಪತಿಗಳೇ. ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನೂರ ಎಂಟು ಆಂಬ್ಯುಲೆನ್ಸ್ನ ನೀವು ಸರ್ಕಾರಿ ಆಸ್ಪತ್ರೆಗಳಿಗೆ ಒದಗಿಸಿರೋದು ಬಡ ಜನರಿಗೆ, ಬಹಳ ಮುಖ್ಯವಾಗಿ ಎಮರ್ಜೆನ್ಸಿ ಇರುವಂಥವ್ರಿಗೆ ಅಲ್ಲಿ ನಾವು ಸೇವೆ ಕೊಡಬೇಕು ಅನ್ನೋದು ಸರ್ಕಾರದ ಮುಖ್ಯ ಉದ್ದೇಶ. ಅದರಲ್ಲೂ ನಮ್ಮ ದಿನೇಶ್ ಗುಂಡೂರಾಯರು ಆರೋಗ್ಯ ಮಂತ್ರಿ ಆದಮೇಲೆ ಬಹಳ ಬಿಗಿ ಮಾಡಿ ಸೇವೆಯನ್ನು ಕೊಡ್ತಿದ್ದೀರ. ಮುಂದಿನ ದಿನಗಳಲ್ಲಿ ಆ ಆಸ್ಪತ್ರೆಗೆ ಜನಸಂಖ್ಯೆಗೆ ಅನುಗುಣವಾಗಿ ಇವತ್ತು ಕೋಲಾರದಲ್ಲಿ ಸುಮಾರು ಒಂದು ಲಕ್ಷ ಎಪ್ಪತ್ತು ಸಾವಿರ ಪಾಪ್ಯುಲೇಷನ್ ಇದೆ. ಅಲ್ಲಿ ಎರಡು ಆಂಬ್ಯುಲೆನ್ಸ್ ಮಾತ್ರ ಇದೆ. ಈಗ ಹಳ್ಳಿಗಳಿಂದ ಅವ್ರಿಗೆ ಡೆಲಿವರಿ ಪೇಷಂಟ್ಸ್ಗೆ ಅಂತವ್ರು ಕರ್ಕೊಂಬರ್ಬೇಕಾದಾಗ ಒಂದು ಆಂಬ್ಯುಲೆನ್ಸ್ ಅವರೇ ಮತ್ತೆ ಆಂಬ್ಯುಲೆನ್ಸ್ ಇರೋದಿಲ್ಲ. ಬಹಳ ಮೂಲಭೂತವಾಗಿ ಅವರು ಖಾಸಗಿ ಆಸ್ಪತ್ರೆ ಅವ್ರ ಹತ್ರ ಕೊಲ್ಯೂಡ್ ಆಗ್ತಾರೆ ಅನ್ನೋದು ಒಂದು ವಿಚಾರ ಆದರೆ, ಮೂಲಭೂತ ಸೌಕರ್ಯಗಳು ಸಹ ಇದಕ್ಕೆ ಎರಡನೇ ವಿಚಾರ. ಇದನ್ನ ಹೆಚ್ಚಿನ ಸವಲತ್ತುಗಳು ಬಹಳ ಮುಖ್ಯವಾಗಿ ಹೈವೇಗಳಲ್ಲಿ ಇಲ್ಲಿ ಹೊಸಕೋಟೆ ಇರ್ಬೋದು. ಈಗ ಹೊಸಕೋಟೆಯಲ್ಲಿ ದೊಡ್ಡ ಆಸ್ಪತ್ರೆಯನ್ನು ನೀವು ನೀವು ಸ್ಯಾಂಕ್ಷನ್ ಮಾಡಿದ್ದೀರ. ಅದೇ ರೀತಿ ಹೈವೇಗಳಲ್ಲಿ ಎಲ್ಲೆಲ್ಲಿ ಬರ್ತದೆ, ಔಟ್ಸ್ಕರ್ಟ್ಸ್ ಬ್ಯಾಂಗ್ಳೂರಲ್ಲಿ ಒಂದು ಒಳ್ಳೆ ಸೌಕರ್ಯ ಇರುವಂಥ ಆಸ್ಪತ್ರೆಗಳನ್ನ main trauma cases, accident cases ಬರುವಂಥ ಸಮಯದಲ್ಲಿ ಅವ್ರಿಗೆ ಒಂದು ಮೂಲಭೂತ ಸೌಕರ್ಯ, ಒಳ್ಳೆ ಟ್ರೀಟ್ಮೆಂಟ್ ಸಿಗೋ ರೀತಿಯಲ್ಲಿ ಮುಂದಿನ ದಿವಸದಲ್ಲಿ ಅದು ಆಪ್ರ ಆಸ್ಪತ್ರೆಗಳನ್ನ ಅಭಿವೃದ್ಧಿ ಪಡಿಸಿದ್ರೆ ಅವಾಗ ಇಂಥ ಸಮಸ್ಯೆಗಳಿಗೆಲ್ಲ ದೂರ ಇರ್ಬೋದು ಅನ್ನೋದು ನಮ್ಮ ಭಾವನೆ ಸಭಾಪತಿ.
ಸಚಿವ.
ಮಾನ್ಯ ಉಪಸಭಾಪತಿಗಳೇ, ಮಾನ್ಯ ಗೋವಿಂದರಾಜ್ ಅವರ ಒಂದು ಕಳಕಳಿ, ಕಾಳಜಿ ಆರೋಗ್ಯ ಇಲಾಖೆ ಬಗ್ಗೆ ನನಗೆ ಬಹಳ ಅದರ ಬಗ್ಗೆ ಅರಿವಿದೆ. ಯಾಕೆಂತ ಹೇಳಿದ್ರೆ ಅನೇಕ ಬಾರಿ ನನ್ನ ಜೊತೆಯಲ್ಲಿ ಅದರ ಬಗ್ಗೆ ಚರ್ಚೆ ಮಾಡಿದ್ದಾರೆ, ಬೇರೆ ಬೇರೆ ವಿಷಯಗಳ ಬಗ್ಗೆ. ಆ ಕೋಲಾರ ಜಿಲ್ಲೆ ಆಸ್ಪತ್ರೆ ಅಭಿವೃದ್ಧಿ ಇರ್ಬೋದು, ಅಲ್ಲಿ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಅವರಿಗೆ ವಿಶೇಷವಾದಂಥ ಕಾಳಜಿ ಇದೆ. ಅದಕ್ಕೆ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಈಗ ಈ ಒಂದು ಆಕ್ಸಿಡೆಂಟ್ ಪ್ರಕರಣಗಳಾದಾಗ ನಾವು ಈಗ ಒಂದು ಹೊಸ ಒಂದು ಆ, ಈ ಎಮರ್ಜೆನ್ಸಿ ಕೇರ್ಗೆ, ತುರ್ತು ಚಿಕಿತ್ಸೆಗೆ ಈ ಹೈವೇಗಳಲ್ಲಿ ನಮ್ಮ ಆಸ್ಪತ್ರೆಗಳಲ್ಲಿ ಅಲ್ಲಿ ತಾವು ಹೇಳಿದಾಗೆ ಅಲ್ಲಿ ಅಗತ್ಯ ಇರುವಂತ ಹೆಚ್ಚಿನ ಸಲಕರಣೆಗಳು ಮತ್ತು ಅದಕ್ಕೆ ಪ್ರತ್ಯೇಕವಾದಂಥ ಆಂಬ್ಯುಲೆನ್ಸ್ಗಳನ್ನ ಖರೀದಿ ಮಾಡೋದಕ್ಕೆ ನಮಗೆ ಇವತ್ತು ಅನುಮೋದನೆ ಸಿಕ್ಕಿದೆ. ಸೊ ಈ ಹೈವೇ ಅದರಲ್ಲೂ ಕೂಡ ನೀವು ನಮ್ಮ ಈ ಕೋಲಾರ ಜಿಲ್ಲೆಯಿಂದ ಬೆಂಗಳೂರು, ಬೆಂಗಳೂರಿಂದ ತುಮಕೂರು ರೋಡು, ಹಂಗೆ ಬಾಂಬೆಗೆ ಹೋಗುವಂಥ ಹೈವೇಲಿ ಹೆಚ್ಚು ಆಕ್ಸಿಡೆಂಟ್ಸ್ ಆಗ್ತಕ್ಕಂಥದ್ದು. ಮತ್ತು ಬೀದರ್ ಹತ್ರನೂ ಕೂಡ ಒಂದು ಆ ಕಡೆ ಅಲ್ಲಿ ಒಂದು ಹೈವೇ ಬರ್ತದೆ, ಅಲ್ಲೂ ಹೆಚ್ಚು ಆಕ್ಸಿಡೆಂಟ್ಸ್ ಆಗ್ತಕ್ಕಂಥದ್ದು. ಸೊ ಅಂತ ಅಲ್ಲಿ ಇರುವಂಥ ತಾಲೂಕು ಆಸ್ಪತ್ರೆ ಅಥವಾ ಹತ್ರ ಇರುವಂಥ ಬೇರೆ ಇನ್ಯಾವುದೇ ಆಸ್ಪತ್ರೆ ಇರಲಿ, ಅದನ್ನ ಮೇಲ್ದರ್ಜೆಗೆ ಏರಿಸುವಂತ ಒಂದು ಕೆಲಸವನ್ನ ಈಗ ತಗೊಂಡಿದ್ದೀವಿ. ಸುಮಾರು ಎಲ್ಲ ಒಂದು ನಲವತ್ತು ನಲವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ತಗೊಳ್ತಾ ಇದ್ದೀವಿ. ಮತ್ತು ಅದಕ್ಕೆ ಪ್ರತ್ಯೇಕವಾದ ಆಂಬ್ಯುಲೆನ್ಸ್ ಕೂಡ ನಾವು ಹೈವೇ ಆಕ್ಸಿಡೆಂಟ್ಸ್ಗೋಸ್ಕರನೇ ಮೀಸಲಿಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡ್ತಾ ಇದೀವಿ ಒಂದು. ಎರಡನೇದು, ನಮ್ಮ ತಾಲೂಕು ಆಸ್ಪತ್ರೆಗಳು ವಿಶೇಷವಾಗಿ ಹೊಸಕೋಟೆ, ನೆಲಮಂಗಲ ಮತ್ತು ಆನೇಕಲ್, ಅಲ್ಲಿ ಮೂರು ಕಡೆ ಹಳೆ ತಾಲೂಕುಗಳಾಗಿದ್ದು ಕೂಡ ಅಲ್ಲಿ ತಾಲೂಕು ಆಸ್ಪತ್ರೆಗಳೇ ಇರಲಿಲ್ಲ. ಈಗ ಅದಕ್ಕೆ ನಮ್ಮ ಈ ಈ ಆಯುರ್ವೇದದಲ್ಲಿ ಆ ಎಲ್ಲ ತಾಲೂಕುಗಳಿಗೆ ಹೊಸ ಆಸ್ಪತ್ರೆಗಳನ್ನ ತಾಲೂಕು ಆಸ್ಪತ್ರೆ ನಿರ್ಮಾಣ ಮಾಡ್ತಕ್ಕಂಥದ್ದು ಕೂಡ ಈಗ ಅನುಮೋದನೆ ಆಗಿದೆ. ಅದು ಈ ವರ್ಷದಲ್ಲಿ ನಾವು ಟೆಂಡರ್ ಕರೆದು ಶುರು ಮಾಡ್ತೀವಿ. ಮತ್ತು ಕೋಲಾರ ಜಿಲ್ಲೆಯಲ್ಲಿ ಆಗ್ತಕ್ಕಂಥ ಬೇರೆ ಈ ತರ ಈ ಒನ್ not eight ವ್ಯವಸ್ಥೆ ಏನಿದೆ, ಇದು ಮಾನ್ಯ ಉಪಸಭಾಪತಿ, ಇದು ದೊಡ್ಡ ಸಬ್ಜೆಕ್ಟೇ ಇದು, ಇನ್ನೊಂದ್ಸಲ ಚರ್ಚೆ ಮಾಡಬೇಕು. ಆದ್ರೆ ಇದರಲ್ಲಿ ಸರಿಪಡಿಸುವಂಥದ್ದು ಬಹಳ ಇದೆ. ಈಗ ಹೊಸ ಅದು ಮೂರ್ನಾಲ್ಕು ಬಾರಿ ಟೆಂಡರ್ಗಳು ಕರೆದು ಕರೆದು ಅದು ಎಲ್ಲ ವಿಫಲ ಆಗಿರ್ತಕ್ಕಂಥ ತಮಗೆಲ್ಲ ಗೊತ್ತಿದೆ. ಬೇರೆ ಬೇರೆ ಕಾರಣಗಳಿಂದ ವಿಫಲ ಆಗಿದೆ. ಅದು ಯಾರು ಹಳೆ ಎರಡ್ ಸಾವಿರದ ಏಳನೇ ಇಸ್ವಿಯಲ್ಲೋ ಏನೋ ಪ್ರಾರಂಭ ಆಗಿದ್ದು ಅವರೇ ಇವತ್ತು ಕೂಡ ನಡೆಸ್ತಾ ಇದ್ದಾರೆ. ಮತ್ತು ಇ- ಇಲ್ಲಿರುವಂತ ಏನು ಕರೆ ಕೇಂದ್ರ ಇದೆ, ಕಾಲ್ ಸೆಂಟರು, ಅದು ಆಧುನಿಕ ಕಾಲ್ ಸೆಂಟರ್ ಇಲ್ಲ. ಸೊ ಅನೇಕ ಈ ಪಾರದರ್ಶಕತೆಗೆ, ಟ್ರಾನ್ಸ್ಪರೆನ್ಸಿಗೆ ಅದರ ಅವಕಾಶ ಆಗ್ತಾ ಇಲ್ಲ. ಸೊ ನಾವೀಗ ಹೊಸ ಒಂದು ಆರ್ ಎಫ್ ಪಿ ಮಾಡ್ತಾ ಇದೀವಿ, ಹೊಸ ಟೆಂಡರ್ ಪ್ರೊಸೆಸ್ ನಾವು ತಗೊಂಡ್ಬರ್ತೀವಿ. ಪಾರದರ್ಶಕವಾಗಿ ಒಳ್ಳೆ ಸೇವೆ ನೀಡ್ತಕ್ಕಂಥ, ಆಧುನಿಕ ಸೇವೆ ನೀಡ್ತಕ್ಕಂಥ ಒನ್ not eight ವ್ಯವಸ್ಥೆಯನ್ನು ತರ್ತಕ್ಕಂಥದ್ದಕ್ಕೆ ನಾವು ಕ್ರಮಗಳು ಈಗಾಗಲೇ ತಗೊಳ್ತೀವಿ. ಚುನಾವಣೆ ಆಗಿದ ತಕ್ಷಣ ಆ ಟೆಂಡರ್ ಪ್ರೊಸೆಸ್ಸು ಆಗ್ತದೆ. ಅವಾಗ ಈ ಒನ್ not eight ಅನ್ನ ಸರಿಪಡಿಸ್ಬೇಕು. ಇದರ ಲೋಪದೋಷಗಳಿದೆ, ಒಂದು ತಂತ್ರಜ್ಞಾನದ ಲೋಪದೋಷಗಳಿದೆ, ಇನ್ನೊಂದು ನಿರ್ವಹಣೆ ಲೋಪದೋಷಗಳಿದೆ. ಅದನ್ನು ಸರಿಪಡಿಸ್ತಕ್ಕಂಥದ್ದಕ್ಕೆ ನಾವು ಈಗಾಗಲೇ ಎಲ್ಲ ಕ್ರಮಗಳು ತಗೊಳ್ಳೋದಕ್ಕೆ ನಾವು ಆ, ನಮ್ಮ ಇಲಾಖೆಯಿಂದ ತೀರ್ಮಾನ ಮಾಡಿದ್ದೇವೆ ಉಪಸಭಾಪತಿಗಳೇ. ಸೊ ಈ ರೀತಿಯಾಗಿ ಟ್ರಾಮಾ ಮತ್ತು ಈ ಎಮರ್ಜೆನ್ಸಿ ಕೇರ್ಗೆ ಪ್ರತ್ಯೇಕವಾದಂಥ ಒಂದು ವ್ಯವಸ್ಥೆ ಈ ಹೈವೇಗಳಲ್ಲಿ, ತಾಲೂಕು ಆಸ್ಪತ್ರೆಗಳು ಮೇಲ್ದರ್ಜೆಗೆ ಏರಿಸುವಂಥದ್ದು, ಆಮೇಲೆ ಈ ಒನ್ not eight ವ್ಯವಸ್ಥೆಯನ್ನ ಸರಿಪಡಿಸ್ತಕ್ಕಂಥದ್ದು ಕೂಡ ನಾವು ಸಂಪೂರ್ಣ ಗಮನ ಇದಕ್ಕೆ ನಾವು ಕೊಡ್ತಾ ಇದ್ದೀವಿ.